ತರಗತಿ 5ನೇ ತರಗತಿ, ವಿಷಯ ಕನ್ನಡ, ಭಾಗ 8, ಪಾಠ 12. ವಚನಗಳು. ವಚನಗಳು ಎಂದರೆ ವ್ಯಾಕರಣ ಪರಿಭಾಷೆಯಲ್ಲಿ ವಚನ ಎಂದರೆ ಸಂಖ್ಯೆ. ಮಕ್ಕಳೇ, ವ್ಯಾಕರಣದಲ್ಲಿ ನಾವು ವಚನ ಎಂದರೆ ಸಂಖ್ಯೆ ಎಂದರ್ಥ ಬರುತ್ತದೆ. ಕನ್ನಡ ಭಾಷೆಯಲ್ಲಿ ಏಕವಚನ ಮತ್ತು ಬಹುವಚನ ಎಂಬುದಾಗಿ ಎರಡು ವಿಧಗಳಿವೆ. ಕನ್ನಡ ಭಾಷೆಯಲ್ಲಿ ಏಕವಚನ ಮತ್ತು ಬಹುವಚನ ಎಂಬುದಾಗಿ ಎರಡು ವಿಧಗಳಾಗಿ ನಾವು ವಿಂಗಡಿಸಿದ್ದೇವೆ. ಏನು ಏಕವಚನ ಅಂದರೆ ಏನು ಮಕ್ಕಳೇ? ಒಂದು ಎಂದು ಹೇಳಲಾಗುವ ಶಬ್ದಗಳೆಲ್ಲವೂ ಏಕವಚನ ಎಂದು ಕರೆಸಿಕೊಳ್ಳುತ್ತವೆ. ಮಕ್ಕಳೇ, ಅರ್ಥ ಮಾಡ್ಕೊಳ್ಳಿ. ಏಕವಚನ ಅಂದರೆ ಒಂದು ಎಂದು ಹೇಳಲಾಗುವ ಶಬ್ದಗಳೆಲ್ಲವೂ ಏಕವಚನ ಎಂದು ಕರೆಸಿಕೊಳ್ಳುತ್ತವೆ. ಅರ್ಥ ಆಯ್ತಲ್ವಾ? ಯಾವುದೇ ಆಗಿರ್ಬೋದು, ಅದನ್ನು ನಾವು ಒಂದು ಎಂದು ಪರಿಗಣಿಸಿದಾಗ ಅದು ಏಕವಚನ ಎಂದು ಕರೆಯುತ್ತೇವೆ. ಉದಾಹರಣೆ, ನಾವು ಹುಡುಗ ಅಂತ ಕರಿತೀವಿ. ಹುಡುಗ ಅಂತ ಹೇಳಿದಾಗ ಅಲ್ಲಿ ಒಬ್ಬನೇ ಹುಡುಗ ಇದ್ದಾಗ ಮಾತ್ರ ನಾವು ಹುಡುಗ ಅಂತ ಕರಿತೀವಿ, ಯಾಕೆಂದರೆ ಅಲ್ಲಿರೋದು ಒಬ್ಬನೇ. ಹುಡುಗಿ, ಅರಸ. ಅರಸ ಅಂತ ಹೇಳಿದಾಗ ಒಬ್ಬ ರಾಜ ಅಂತ ಅಲ್ವಾ? ನಾವು ಒಂದು ಎಂದು ಒಬ್ಬನೇ ಒಂದು ಅಂತ ಪರಿಗಣಿಸ್ತೀವಿ. ಮರ, ಅಣ್ಣ, ನೀನು, ಅವಳು, ಅಮ್ಮ, ಅಪ್ಪ, ಮನೆ, ಬಟ್ಟೆ, ಹಸು, ಪಾತ್ರೆ, ಇನ್ನು ಹಲವಾರು ಉದಾಹರಣೆಗಳನ್ನು ನಾವು ಕೊಡಬಹುದು. ಎಂತೆಂತಹ ಉದಾಹರಣೆಗಳನ್ನು ಕೊಡಬಹುದು ಅಂತ ಹೇಳಿದ್ರೆ, ನಾವು ಸಾಮಾನ್ಯವಾಗಿ ಬಳಸುವಂತಹ ವಸ್ತುಗಳಾಗಿರ್ಬೋದು. ಉದಾಹರಣೆ, ನಾವು ಬರೆಯುವಂತಹ ಪುಸ್ತಕ, ಪೆನ್ನು, ಪೆನ್ಸಿಲು, ಬ್ಯಾಗು. ಬ್ಯಾಗನ್ನು ಕನ್ನಡದಲ್ಲಿ ಚೀಲ ಅಂತ ಕರಿತೀವಿ. ಮತ್ತು ಲೋಟ, ತಟ್ಟೆ, ಈ ಥರ ವಸ್ತುಗಳನ್ನೆಲ್ಲ ಒಂದು ಎಂದು ಪರಿಗಣನೆ ಮಾಡಿದಾಗ ಅದನ್ನು ನಾವು ಏಕವಚನ ಎಂದು ಕರೆಯುತ್ತೇವೆ. ಅರ್ಥ ಆಯ್ತಾ ಮಕ್ಕಳೇ? ಇನ್ನು ಬಹುವಚನ ಅಂದರೆ ಒಂದಕ್ಕಿಂತ ಹೆಚ್ಚು ಎಂದು ಹೇಳಲಾಗುವ ಶಬ್ದಗಳೆಲ್ಲವೂ ಬಹುವಚನ ಎಂದು ಕರೆಸಿಕೊಳ್ಳುತ್ತವೆ.
ಮಕ್ಕಳೇ, ಒಂದಕ್ಕಿಂತ ಹೆಚ್ಚು, ಒಂದಕ್ಕಿಂತ ಹೆಚ್ಚು ಅಂತ ಹೇಳಿದ್ರೆ 2, 3, 4 ಆ ಥರ, ಅದು ಯಾವುದೇ ಆಗಿರಬಹುದು ಎಂದು ಹೇಳಲಾಗುವ ಶಬ್ದಗಳೆಲ್ಲವೂ ಬಹುವಚನ ಎಂದು ಕರೆಸಿಕೊಳ್ಳುತ್ತವೆ. ಉದಾಹರಣೆಯನ್ನು ನೋಡೋಣ. ಉದಾಹರಣೆ, ನಾವು ಏಕವಚನದಲ್ಲಿ ಏನು ನೋಡಿದ್ವೋ ಅದಕ್ಕೆ ಉದಾಹರಣೆಯನ್ನು ಕೊಟ್ಟಿದ್ದೀವಿ. ಅಲ್ಲಿ ಹುಡುಗ ಇತ್ತು ಏಕವಚನದಲ್ಲಿ, ಇಲ್ಲಿ ಬಹುವಚನದಲ್ಲಿ ಹುಡುಗರು, ಹುಡುಗಿಯರು, ಅರಸರು, ಮರಗಳು, ಅಣ್ಣಂದಿರು, ನೀವು, ನಾವು, ಅವರು, ತಾಯಂದಿರು, ಮನೆಗಳು, ಕಣ್ಣುಗಳು, ಇನ್ನೂ ಹಲವಾರು ನಾವು ಉದಾಹರಣೆಗಳನ್ನು ಕೊಡಬಹುದು. ಇವೆಲ್ಲವೂ ಸಹ ಒಂದಕ್ಕಿಂತ ಹೆಚ್ಚು ಸಂಖ್ಯೆಯನ್ನು ಸೂಚಿಸುತ್ತವೆ. ಅಂದರೆ ಹುಡುಗರು ಅಂತ ಬಂದಾಗ ಅಲ್ಲಿ ಕೇವಲ ಒಬ್ಬ ಹುಡುಗ ಮಾತ್ರ ಇರೋದಿಲ್ಲ, 2, 3, 10 ಜನ ಇರಬಹುದು, 20 ಜನ ಇರಬಹುದು. ಈ ರೀತಿಯಾಗಿ ಒಟ್ಟಾರೆಯಾಗಿ ಆ ಗುಂಪನ್ನು ನಾವು ಬಹುವಚನದಲ್ಲಿ ಕರೆಯುತ್ತೇವೆ. ಇನ್ನು ಮುಖ್ಯ ಅಂಶಗಳು ಏಕವಚನ ಮತ್ತು ಉದಾಹರಣೆ, ಬಹುವಚನ ಮತ್ತು ಉದಾಹರಣೆ, ಇವುಗಳ ಬಗ್ಗೆ ಈ ಭಾಗದಲ್ಲಿ ತಿಳಿದುಕೊಂಡಿದ್ದೇವೆ. ಇನ್ನು ಪ್ರಶ್ನೆಗಳು. ಪ್ರಶ್ನೆ 1, ಏಕವಚನ ಎಂದರೇನು? ಉದಾಹರಣೆ ಕೊಡಿ. ಪ್ರಶ್ನೆ 2, ಬಹುವಚನ ಎಂದರೇನು? ಉದಾಹರಣೆ ಕೊಡಿ. ಮಕ್ಕಳೇ, ನೀವು ಉದಾಹರಣೆಗಳನ್ನು ನಿಮ್ಮದೇ ಆದಂಥ ನಿಮ್ಮ ಮನೆಯಲ್ಲಿರುವಂತಹ ವಸ್ತುಗಳನ್ನು ಕೊಡಬಹುದು. ಈ ಎರಡೂ ಪ್ರಶ್ನೆಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ನೀವೇ ಸ್ವತಃ ಉತ್ತರವನ್ನು ಹುಡುಕಿ ಬರೆದುಕೊಳ್ಳಬೇಕು. ಎಲ್ಲರಿಗೂ ಧನ್ಯವಾದಗಳು.